ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹದಿನೈದು. ನಿನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಗೊತ್ತಾ? ನಿನ್ನ ಬಾಯ್ ಫ್ರೆಂಡ್ ಅವನ ಹೊಸ ಗರ್ಲ್ ಫ್ರೆಂಡ್ ಜೊತೆ ಓಡಾಡ್ತಿದ್ದಾನೆ. ಅದನ್ನು ನೋಡಿ ಹಾರ್ಟ್ ಬ್ರೋಕನ್ ಆಗಿರೋಳ ಥರ ಕಾಣಿಸ್ತಿದ್ದೀಯಾ. ಇಚ್ಛಾ ಗೆಳತಿ ಹೇಳಿದಂತಹ ಅದೇ ಪರಿಸ್ಥಿತಿಯಲ್ಲಿದ್ದಳಲ್ಲ, ಅವಳ ದುಃಖದ ಕಟ್ಟೆ ಒಡೆದಿತ್ತು. ಇಚ್ಛಾಳ ಕಣ್ಣುಗಳು ತುಂಬುತ್ತಿತ್ತು. ತನ್ನ ಅಕ್ಕನ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು ಇಚ್ಛಾಗೆ. ಅವಳು ಮಾಡಿದ ಕೆಲಸದಿಂದಾಗಿಯೇ ತಂದೆ ಇಂದು ಈ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿದೆ. ಇಂದಿನವರೆಗೂ ಯಾರ ಮುಂದೆಯೂ ತಲೆ ತಗ್ಗಿಸಿ ನಿಂತವರಲ್ಲ ತನ್ನ ಅಪ್ಪ. ಎಂಥ ಹೀನಾಯ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬಂತು. ಅವಳಿಂದಾಗೇ ಬೇರೆಯವರ ಮುಂದೆ ತನ್ನ ಮರ್ಯಾದೆಯನ್ನು ಕಳೆದುಕೊಂಡಿರುವುದು ಅದೇಕೆ ಅವಳಿಗೆ ಅರ್ಥವಾಗುತ್ತಿಲ್ಲ ಯೋಚಿಸುತ್ತಿದ್ದಳು ಇಚ್ಛಾ. ಆಂಟಿ, ಡಾಕ್ಟರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲರೂ ಹಾಸ್ಪಿಟಲ್ನಲ್ಲಿ ಇರೋದು ಬೇಡ. ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ. ನಾವೆಲ್ಲ ಇಲ್ಲೇ ಇರ್ತೀವಿ. ಸಂಜೆ ಹೊತ್ತಿಗೆ ಬನ್ನಿ ಸಾಕು ಹೇಳಿದ ದಿಶಾನ್. ಗೀತಾ ಮತ್ತು ಇಶಾ ಹೊರಟರು. ಆದರೆ ಇಚ್ಛಾಗೆ ಹಾಸ್ಪಿಟಲ್ನಿಂದ ಈಗಲೇ ಹೊರಡುವ ಮನಸ್ಸಿರಲಿಲ್ಲ. ಅವಳಿಗೆ ತಂದೆಯನ್ನು ನೋಡಬೇಕೆಂಬ ತವಕವಿತ್ತು. ಮದುವೆ ಛತ್ರದಿಂದ ನೇರವಾಗಿ ಹಾಸ್ಪಿಟಲ್ಗೆ ಬಂದಿದ್ದರಲ್ಲ, ಅವರಿಬ್ಬರೂ ಮತ್ತೆ ಛತ್ರಕ್ಕೆ ಹೊರಟರು. ಇಚ್ಛಾ, ನೀನೂ ಬಾ. ಛತ್ರದಿಂದ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಕೆಲಸ ಇದೆ ಹೇಳಿದರು ಗೀತಾ. ಆಯುಷ್ ತನ್ನ ಕಾರಿನಲ್ಲಿ ಅವರೆಲ್ಲರನ್ನೂ ಛತ್ರಕ್ಕೆ ಕರೆದುಕೊಂಡು ಬಂದಿದ್ದ. ಮತ್ತೆರಡು ದಿನಗಳಲ್ಲಿ ಈಶ್ವರ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರು. ಅವರ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳುವುದು ಮನೆಯವರ ಕರ್ತವ್ಯವಾಗಿತ್ತು. ಮತ್ತೆ ಒಂದು ವಾರ ಕಳೆದಿತ್ತು. ಅಂದು ಭಾನುವಾರ. ಎಲ್ಲರಿಗೂ ರಜೆ ಇತ್ತು. ಬೆಳಗಿನ ತಿಂಡಿಗೆ ಎಂದು ಅಕ್ಕಿ ರೊಟ್ಟಿ ಮಾಡಿದ್ದರು ಗೀತಾ. ಇಶಾ ಅಡಿಗೆ ಮನೆಯಲ್ಲಿದ್ದು ತಾಯಿಯ ಬಳಿ ಹೇಳಿಕೊಳ್ಳುತ್ತಿದ್ದಳು. ಅಮ್ಮ, ಎಲ್ಲ ಈ ಇಚ್ಛಾನಿಂದಲೇ ಆಗಿದ್ದು. ನಾನು ಹೃತಿಕ್ನ ಪ್ರೀತಿಸುತ್ತಿರುವ ವಿಚಾರ ಅವಳತ್ರ ಹೇಳಿದ್ದನ್ನು ಅವಳು ಅಪ್ಪನ ಹತ್ರ ಒಂದಕ್ಕೆ ಎರಡು ಸೇರಿಸಿ ಹೇಳಿಬಿಟ್ಟಿದ್ದಾಳೆ. ಹೃತಿಕ್ ನಿಜವಾಗ್ಲೂ ಒಳ್ಳೆಯವನಮ್ಮ. ಆದರೆ ಅವನು ಕೆಟ್ಟವನು. ಅವನಿಗೆ ಮೊದಲೇ ಮದುವೆಯಾಗಿದೆ, ಬೇರೆ ಅಫೇರ್ ಇದೆ ಎಂದೆಲ್ಲ ಇಚ್ಛಾ ಅಪ್ಪನ ಹತ್ತಿರ ಹೇಳಿ ಅಪ್ಪನ ತಲೆ ಕೆಡಿಸಿರೋದು. ಅಪ್ಪ ಇವಳು ಹೇಳಿದ್ದನ್ನೆಲ್ಲ ಹೌದು ಅಂತ ಅನ್ಕೊಂಡು ನಮ್ಮಿಬ್ಬರನ್ನ ಬೇರೆ ಬೇರೆ ಮಾಡಿದ್ರು. ಅದು ಇಷ್ಟಕ್ಕೆಲ್ಲ ಕಾರಣವಾಯಿತು. ಹೃತಿಕ್ ಕೆಟ್ಟವನು ಎಂದು ಬಿಂಬಿಸಿದ್ದು ಇಚ್ಛಾ ಕೆಲಸ. ಅವನೀಗ್ಲೂ ನನ್ನ ತುಂಬಾ ಪ್ರೀತಿಸ್ತಾನಮ್ಮ ಎಂದು ಹೇಳಿದಳು. ಗೀತಾಗೆ ಇಚ್ಛಾ ಹೇಳಿದ್ದರಿಂದ ಪತಿ ಅವರಿಬ್ಬರ ಸಂಬಂಧವನ್ನು ತಿರಸ್ಕರಿಸಿದ್ದು ಎಂದು ಈವರೆಗೂ ಗೊತ್ತೇ ಇರಲಿಲ್ಲ. ಅಂದರೆ ಇದಕ್ಕೆಲ್ಲ ಮೂಲ ಕಾರಣ ಇಚ್ಛಾ ಎಂದು ಅವರು ನಂಬಿಕೊಂಡರು. ಇಶಾಗೆ ಇಚ್ಛಾಳ ಬಗ್ಗೆ ಜೆಲಸ್ ಇತ್ತಲ್ಲ. ಅವಳು ಆಯುಷ್ ಜೊತೆ ತಿರುಗಾಡಲ್ವಾ? ಅವಳು ಯಾರ ಜೊತೆ ಬೇಕಾದರೂ ಓಡಾಡಬಹುದು. ಅದು ಸರಿ. ನಾನು ಮಾತ್ರ ಯಾರ ಜೊತೆನೂ ಓಡಾಡಬಾರ್ದು. ನಾನು ಮಾಡಿದ್ದೆಲ್ಲ ತಪ್ಪು ಅಂತ ಅಪ್ಪನ ಹತ್ತಿರ ಹೇಳ್ಕೊಡ್ತಾಳೆ. ಆಯ್ತು, ನಾನು ಅವಳತ್ರ ವಿಚಾರಿಸ್ಕೋತೀನಿ ಹೇಳಿದರು ಗೀತಾ. ಅದೇ ಹೊತ್ತಿಗೆ ಇಚ್ಛಾ ತಂದೆಯೊಂದಿಗೆ ಅವರ ರೂಮ್ನಲ್ಲಿದ್ದರು. ರೂಮ್ನಲ್ಲಿ ತಂದೆ ಮಗಳಿಬ್ಬರೂ ಅದೇನೋ ಮಾತಾಡಿಕೊಳ್ಳುತ್ತಿದ್ದರು. ಬಳಿಕ ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ತಿಂದರು. ತಿಂಡಿ ತಿಂದಾದ ಬಳಿಕ ಇಚ್ಛಾ ಹೊರಗೆ ಹೋಗಲು ತಯಾರಿ ನಡೆಸುತ್ತಿದ್ದಳು.
ಪಪ್ಪಾ, ನನ್ನ ಫ್ರೆಂಡ್ ದಿಶಾದು ಬರ್ತ್ಡೇ ಇವತ್ತು. ಸಂಜೆ ಅವರ ಮನೇಲಿ ಪಾರ್ಟಿ ಇಟ್ಕೊಂಡಿದ್ದಾರೆ. ಈ ಸರ್ತಿ ನನ್ನ ಬರ್ತ್ಡೇಗೆ ಅವಳು ಡ್ರೆಸ್ ಗಿಫ್ಟ್ ಮಾಡಿದ್ದಾಳೆ. ನಾನು ಅವಳಿಗೆ ಡ್ರೆಸ್ ಕೊಡೋಣ ಅಂತಾನೆ ಇದ್ದೀನಿ. ಈಗ್ಲೇ ಹೋಗಿ ಅವಳಿಗೊಂದು ಡ್ರೆಸ್ ತಗೊಂಡು ಬರ್ತೀನಿ. ಮತ್ತೆ ನಿಮ್ಗೇನಾದ್ರೂ ತಗೊಂಡು ಬರ್ಬೇಕಾ? ಕೇಳಿದಳು ತಂದೆಯನ್ನು. ಆಯ್ತು, ನಿಧಾನವಾಗಿ ಹೋಗಿ ಬಾ. ನನಗೇನೂ ಬೇಡ. ಸ್ಕೂಟರಲ್ಲಿ ಹೋಗ್ತೀಯಾ? ನಿಮ್ಮ ಅಮ್ಮಂಗ ಅಕ್ಕಂಗ ಏನಾದ್ರೂ ಬೇಕಾ ಅಂತ ಕೇಳ್ಕೊ. ಹಾಂಗೆ ದುಡ್ಡೇನಾದ್ರೂ ಬೇಕಿತ್ತಾ? ಕೇಳಿದರು ಮಗಳನ್ನು. ಬೇಡ ಪಪ್ಪಾ, ಈಗ ನಾನೇ ಅರ್ನ್ ಮಾಡ್ತಾ ಇದ್ದೀನಲ್ಲ, ನನ್ನತ್ರ ದುಡ್ಡಿದೆ. ಅವರಿಗಿಬ್ರಿಗೂ ಏನೂ ಬೇಡ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಬರ್ತೀನಿ. ನಾನಿನ್ನು ಬರ್ಲಾ? ಬಾಯ್. ಆಯ್ತಮ್ಮ, ನಿಧಾನವಾಗಿ ಹೋಗ್ಬಾ ಎಂದು ಮತ್ತೊಮ್ಮೆ ಹೇಳಿದರು ಈಶ್ವರ್. ಇಚ್ಛಾ ಒಬ್ಬಳೇ ಶಾಪಿಂಗ್ಗೆ ಹೋಗಿರಲಿಲ್ಲ. ಅವಳ ಇನ್ನೊಬ್ಬಳು ಬಾಲ್ಯದ ಗೆಳತಿ ಅನ್ವಿತಾ ಜೊತೆಗೆ ಹೊರಟಿದ್ದಳು. ಗೆಳತಿಯರಿಬ್ಬರೂ ಮಾತಾಡುತ್ತಾ ಬಟ್ಟೆ ಅಂಗಡಿಯೊಂದಕ್ಕೆ ಹೋಗಿದ್ದರು. ಅಲ್ಲಿ ಒಳಗೆ ಹೋಗುತ್ತಿದ್ದಂತೆ ಆಯುಷ್ನನ್ನು ಕಂಡು ಇಚ್ಛಾಗೆ ತುಂಬಾ ಆಶ್ಚರ್ಯವಾಗಿತ್ತು. ಯಾಕೆಂದರೆ ಅವನ ಜೊತೆಗೆ ಒಬ್ಬಳು ಸುಂದರವಾದ ಯುವತಿ ಇದ್ದಳು. ಅವಳಿಗೆ ಸಾರಿ ಆರಿಸಲೆಂದು ಬಂದಿದ್ದು. ಅವರು ರೇಷ್ಮೆ ಸೀರೆ ನೋಡುತ್ತಿದ್ದರು. ಅದನ್ನು ಕಂಡಾಗ ಇಚ್ಛಾಗೆ ತುಂಬಾ ಆಘಾತವಾಗಿಬಿಟ್ಟಿತ್ತು. ಕೆಲವು ದಿನಗಳ ಹಿಂದಷ್ಟೇ ಅವನು ಇಚ್ಛಾಳನ್ನು ಪ್ರೀತಿಸುತ್ತಿರುವುದಾಗಿಯೂ ಅವಳನ್ನೇ ಮದುವೆಯಾಗುವುದಾಗಿಯೂ ಹೇಳಿದ್ದ. ಇಚ್ಛಾಳ ಬಗ್ಗೆ ತಾನು ತುಂಬಾ ಪೊಸೆಸಿವ್ ಆಗಿರುವುದಾಗಿಯೂ ತಿಳಿಸಿದ್ದ. ಆದರೆ ಈಗ? ಅವನು ಬೇರೊಬ್ಬ ಹುಡುಗಿಯೊಂದಿಗೆ ಶಾಪಿಂಗಿಗೆ ಬಂದಿದ್ದಾನೆ ಎಂದರೆ? ಇವನು ನಯವಂಚಕನಾ? ತನ್ನನ್ನು ಏಮಾರಿಸಲೋಸ್ಕರ ಸುಳ್ಳು ಹೇಳಿದ್ದಾನಾ? ಅವರಿಬ್ಬರೂ ಸೇಲ್ಸ್ ಗರ್ಲ್ ತೋರಿಸುತ್ತಿದ್ದ ಸಾರಿಗಳನ್ನೇ ನೋಡುತ್ತಿದ್ದರು. ಅವರು ಇಚ್ಛಾಳತ್ತ ತಿರುಗಿ ಕೂಡ ನೋಡಿರಲಿಲ್ಲ. ಸೇಲ್ಸ್ ಗರ್ಲ್ ಆ ಹುಡುಗಿಯ ಹೆಗಲ ಮೇಲೆ ಒಂದು ಸಾರಿ ಇಟ್ಟು ಇದು ಚೆನ್ನಾಗಿದೆ ಎಂದು ಹೇಳಿದಾಗ. ಆಯುಷ್ ಕೂಡ ಅದು ಚೆನ್ನಾಗಿದೆ ಎಂದು ಅವಳಿಗೆ ವಿವರಿಸುತ್ತಿದ್ದುದು ಅವಳು ಕಣ್ಣಾರೆ ಕಂಡಿತ್ತು. ಇಚ್ಛಾ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಆ ಹುಡುಗಿಗೆ ಅದು ಇಷ್ಟವಾಗಲಿಲ್ಲವೇನೋ ಅವಳು ಬೇರೆ ಸಾರಿ ತೋರಿಸಿ ಎಂದು ಹೇಳುತ್ತಿದ್ದುದು ಕೇಳಿಸಿತು. ಇಚ್ಛಾಗೆ ಮತ್ತೆ ಅಲ್ಲಿ ನಿಲ್ಲುವ ಮನಸ್ಸೇ ಆಗಲಿಲ್ಲ. ಆದರೂ ಇಚ್ಛಾ ಅವರನ್ನು ನೋಡುತ್ತಾ ಒಂದು ನಿಮಿಷ ನಿಂತು ಬಳಿಕ ಅನ್ವಿತಾ ಬಳಿ ಹೇಳಿದಳು. ಈ ಶಾಪ್ ಬೇಡ ಕಣೇ, ಇಲ್ಲಿ ಡ್ರೆಸ್ ಚೆನ್ನಾಗಿಲ್ಲ. ನಾವು ಬೇರೆ ಶಾಪ್ಗೆ ಹೋಗೋಣ. ಮತ್ತೆ ಯಾಕೆ ಬರೋ ಮೊದ್ಲೇ ಹೇಳ್ಲಿಲ್ಲ? ನೀನು ಒಳಗೆ ಬಂದ್ಮೇಲೆ ನಿಂಗಾಗದೇ ಇರೋರು ಯಾರನ್ನೋ ನೋಡಿದೆ ಅನ್ಸುತ್ತೆ, ಅದಕ್ಕೆ ಹೋಗೋಣ ಅಂತ ಹೇಳ್ತಿದ್ದೀಯಾ. ನನಗೇನೋ ಹಾಗೆ ಅನ್ನಿಸ್ತು. ನೀನು ಒಂದ್ನಿಮಿಷ ಯಾರನ್ನೋ ನೋಡ್ತಾ ನಿಂತಿದ್ದೀಯಲ್ಲ, ಯಾರು? ನಿನ್ನ ಅಕ್ಕನಿಗೆ ಎಂಗೇಜ್ ಆಗಿದ್ದ ಹುಡುಗನಾ? ಅವನ ಹೊಸ ಗರ್ಲ್ ಫ್ರೆಂಡ್ ಜೊತೆ ಕಂಡು ನಿಂಗೆ ಬೇಜಾರಾಯ್ತಾ? ನಿಂಗೆ ಮನಸ್ಸಿಲ್ಲ ಅಂದ್ಮೇಲೆ ಈ ಶಾಪ್ ಬೇಡ, ಬೇರೆ ಹೋಗೋಣ ಹೇಳಿದಳು ಅನ್ವಿತಾ. ಅವರಿಬ್ಬರೂ ಅಲ್ಲಿಂದ ಬೇರೊಂದು ಅಂಗಡಿಗೆ ಹೋದರು. ಮನಸ್ಸು ಸರಿ ಇರಲಿಲ್ಲ. ಆದರೂ ಖರೀದಿಸಲೇಬೇಕಿತ್ತಲ್ಲ. ಆದ್ದರಿಂದ ಗೆಳತಿಯ ಸಹಾಯವನ್ನು ಕೇಳಿಕೊಂಡಳು ಇಚ್ಛಾ. ನನ್ಗಿಂತ ನಿನ್ನ ಸೆಲೆಕ್ಷನ್ ಚೆನ್ನಾಗಿರುತ್ತೆ. ನಂಗೂ ಒಂದು ಡ್ರೆಸ್ ಆರಿಸಿಕೊಡೇ.
ಅದ್ಯಾವಾಗಲೇ ನನ್ನ ಸೆಲೆಕ್ಷನ್ ಚೆನ್ನಾಗಿದೆ ಅಂತ ನಿಂಗನ್ಸಿದ್ದು? ನಂಗೆ ಚೆನ್ನಾಗಿರೋ ಬಟ್ಟೆ ಆರ್ಸೋಕೆ ಬರಲ್ಲ ಅಂತ ಯಾವಾಗ್ಲೂ ನಮ್ಮಮ್ಮ ಬೈತಾನೇ ಇರ್ತಾರೆ. ಬಟ್ಟೆ ಖರೀದಿಗೆ ಹೋಗ್ತಿದ್ರೆ ಇಚ್ಛಾನ ಕರ್ಕೊಂಡು ಹೋಗು ಅಂತಾನೆ ಅಮ್ಮ ಹೇಳೋದು. ನನ್ನ ಸೆಲೆಕ್ಷನ್ಗಿಂತ ನಿನ್ನ ಸೆಲೆಕ್ಷನ್ ಚೆನ್ನಾಗಿದೆ, ಇಬ್ಬರೂ ಸೇರಿ ಆರಿಸೋಣ ಬಾ ಎಂದು ಗೆಳತಿಯ ಕೈ ಹಿಡಿದು ಎಳೆಯುತ್ತಾ ಡ್ರೆಸ್ ನೋಡಲು ಹೊರಟಳು ಅನ್ವಿತಾ. ಇಚ್ಛಾಳ ದೇಹ ಮಾತ್ರ ಅಂಗಡಿಯಲ್ಲಿತ್ತು. ಆದರೆ ಅವಳ ಮನಸ್ಸು ಆಯುಷ್ನ ಸುತ್ತ, ಅವನ ಜೊತೆಗಿದ್ದ ಆ ಹುಡುಗಿಯ ಸುತ್ತ ಗಿರಕಿ ಹೊಡೆಯುತ್ತಲೇ ಇತ್ತು. ಹಾಗಾದರೆ ಆ ಪರ್ಫ್ಯೂಮ್ ಬಾಟಲ್ ಆ ಹುಡುಗಿಗಾಗಿ ತಂದಿದ್ದಾನಾ? ಅವರಿಬ್ಬರ ಮಧ್ಯೆ ವೈಮನಸ್ಸು ಬಂದಿದ್ದರಿಂದ ತನಗೆ ಕೊಟ್ಟಿದ್ದಾನಾ? ಈಗ ಮತ್ತೆ ಸರಿ ಹೋಗಿದ್ದಾರಾ? ಅವಳ ಮನಸ್ಸು ಇದೇ ರೀತಿ ಯೋಚಿಸುತ್ತಲೇ ಇತ್ತು. ಅಷ್ಟರಲ್ಲಿ ಅನ್ವಿತಾ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡು ಬಂದು ಹೇಳಿದಳು. ನೋಡು ದಿಶಾಗೆ ಈ ಡ್ರೆಸ್ ಸೆಲೆಕ್ಟ್ ಮಾಡಿದ್ದೀನಿ ಹೇಗಿದೆ? ಚೆನ್ನಾಗಿ ಕಾಣ್ಸುತ್ತೆ ಇಚ್ಛಾ ಅನ್ಯಮನಸ್ಕಳಾಗಿ ಉತ್ತರಿಸಿದ್ದಳು. ನೀನು ಡ್ರೆಸ್ ನೋಡೇ ಇಲ್ಲ, ಮತ್ತೆ ಹೇಗೆ ಹೇಳ್ತೀಯ ಚೆನ್ನಾಗಿ ಕಾಣ್ಸುತ್ತೆ ಅಂತ? ನಿನ್ನಲ್ಲೀಗ ಕೇಳೋದು ಕೇಳ್ದೆ ಇರೋದು ಎರಡೂ ಒಂದೇ. ನಿನ್ನ ಮನಸ್ಸನ್ನು ಯಾರಿಗ್ ಕೊಟ್ಟು ಬಂದೆ? ರೇಗಿಸಿದಳು ಗೆಳತಿಯನ್ನು. ಬಳಿಕ ಅನ್ವಿತಾ ತನ್ನ ಮಾತು ಮುಂದುವರಿಸಿದಳು. ನಿನ್ನ ನೋಡಿದ್ರೆ ಏನನ್ಸುತ್ತೆ ಗೊತ್ತಾ? ನಿನ್ನ ಬಾಯ್ ಫ್ರೆಂಡು ಅವನ ಹೊಸ ಗರ್ಲ್ ಫ್ರೆಂಡ್ ಜೊತೆ ಓಡಾಡ್ತಿದ್ದಾನೆ, ಅದನ್ನು ನೋಡಿ ಹಾರ್ಟ್ ಬ್ರೋಕನ್ ಆಗಿರೋಳ ಥರ ಕಾಣಿಸ್ತಿದ್ದೀಯ. ಇಚ್ಛಾ ಗೆಳತಿ ಹೇಳಿದಂತಹ ಅದೇ ಪರಿಸ್ಥಿತಿಯಲ್ಲಿದ್ದಳಲ್ಲ, ಅವಳಿಗೆ ತುಂಬಾ ಬೇಸರವಾಗಿತ್ತು. ಅವಳ ದುಃಖದ ಕಟ್ಟೆ ಒಡೆದಿತ್ತು. ಇಚ್ಛಾಳ ಕಣ್ಣುಗಳು ತುಂಬುತ್ತಿರುವುದು ಅನ್ವಿತಾಳ ಗಮನಕ್ಕೆ ಬಂತು. ಯಾಕೆ? ಏನಾಯ್ತು? ನಾನು ತಮಾಷೆಗೆ ಹೇಳಿದ್ದು, ನೀನು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತೀಯ ಅಂತ ಗೊತ್ತಾಗ್ಲಿಲ್ಲ. ಚಿಯರ್ ಅಪ್ ಕಣೇ. ನಾನು ತಮಾಷೆಗೆ ಹೇಳಿದ್ದು, ಅದನ್ನೆಲ್ಲ ಯಾರಾದ್ರೂ ಸೀರಿಯಸ್ ಆಗಿ ತಗೋತಾರಾ? ಬಾ, ನಾವು ಬಂದ ಕೆಲಸ ಮುಗಿಸ್ಕೊಂಡು ಬೇಗ ಮನೆಗೆ ಹೋಗೋಣ. ಇಚ್ಛಾ ಸುಮ್ಮನೆ ಡ್ರೆಸ್ಗಳ ಮೇಲೆ ಕೈ ಆಡಿಸುತ್ತಿದ್ದಳಷ್ಟೇ, ಅವಳು ಒಂದು ಡ್ರೆಸ್ಸನ್ನೂ ಸೆಲೆಕ್ಟ್ ಮಾಡಿಕೊಳ್ಳಲಿಲ್ಲ. ನಿನ್ನ ಹೀಗೆ ಬಿಟ್ರೆ ಇಡೀ ದಿನ ಆದ್ರೂ ನೀನು ಒಂದು ಡ್ರೆಸ್ ಕೂಡ ಸೆಲೆಕ್ಟ್ ಮಾಡಲ್ಲ. ಅನ್ವಿತಾಗೆ ಗೆಳತಿ ಇಲ್ಲಿ ಬಂದ ಮೇಲೆ ಏನೋ ಆಗಿದೆ ಎಂದು ಸಂಶಯ ಬಂತು. ಯಾಕೆ? ಏನಾಯ್ತು? ಏನಾಗಿದೆ ನಿಂಗೆ? ಅಂಕಲ್ ಚೆನ್ನಾಗಿದ್ದಾರೆ ತಾನೆ? ವಿಚಾರಿಸಿಕೊಂಡಳು. ಪಪ್ಪಾ ಚೆನ್ನಾಗಿದ್ದಾರೆ. ಇವತ್ಯಾಕೋ ನನ್ ಮನಸ್ಸೇ ಸರಿಯಿಲ್ಲ. ನಂಗೂ ನೀನೇ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿಕೊಡೇ. ಆದಷ್ಟು ಬೇಗ ಮನೆಗೆ ಹೋಗೋಣ. ಅನ್ಯಮನಸ್ಕಳಾಗಿಯೇ ಉತ್ತರಿಸಿದ್ದಳು ಇಚ್ಛಾ. ಅನ್ವಿತನೇ ಎರಡು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡಿದ್ದಳು. ಎರಡನ್ನೂ ಸಪರೇಟ್ ಗಿಫ್ಟ್ ಪ್ಯಾಕ್ ಮಾಡಿಸಿಕೊಂಡಳು. ಅಲ್ಲಿ ದುಡ್ಡು ತೆತ್ತು ಹೊರಬಂದಾಗ ಅನ್ವಿತಾ ಹೇಳಿದಳು. ನಮ್ಮಮ್ಮ ಇವತ್ತು ಉಪ್ಪಿಟ್ಟು ಮಾಡಿದ್ದು. ನಂಗೆ ಉಪ್ಪಿಟ್ಟು ಕಂಡ್ರೆ ಆಗಲ್ಲ. ನಾನು ತಿಂಡಿನೇ ತಿಂದಿಲ್ಲ. ನಂಗೀಗ ತುಂಬಾ ಹಸಿವಾಗ್ತಿದೆ. ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ. ಇಚ್ಛಾ ಮನಸ್ಸಿಲ್ಲದಿದ್ದರೂ ಗೆಳತಿಗಾಗಿ ಹೋಟೆಲಿಗೆ ಹೋಗಲು ಒಪ್ಪಿಕೊಂಡಳು. ಇವರು ಹೋಟೆಲಿನಿಂದ ಸ್ವಲ್ಪ ದೂರದಲ್ಲಿ ಗಾಡಿ ಪಾರ್ಕ್ ಮಾಡುತ್ತಿದ್ದಂತೆಯೇ ಅದೇ ಹೋಟೆಲಿಗೆ ಆಯುಷ್ ಮತ್ತು ಆ ಹುಡುಗಿ ಇಬ್ಬರೂ ಹೋಗುವುದು ಕಾಣಿಸಿತು. ಈಗಲೂ ಅವರಿಬ್ಬರೂ ಅವಳನ್ನು ನೋಡಿರಲಿಲ್ಲ. ಇಚ್ಛಾ ಅವರ ಬೆನ್ನ ಹಿಂದಿನಿಂದಲೇ ನೋಡಿ ಗುರುತಿಸಿಕೊಂಡಿದ್ದಳು. ಅವರಿಬ್ಬರೂ ಫ್ಯಾಮಿಲಿ ರೂಮ್ಗೆ ಮೇಲಕ್ಕೆ ಹೋಗಿದ್ದರು. ಆದರೆ ಇವರಿಬ್ಬರೂ ಕೆಳಗೆ ಸೆಲ್ಫ್ ಸರ್ವಿಸ್ನಲ್ಲಿ ತಿಂಡಿ ಮತ್ತು ಜ್ಯೂಸ್ ತೆಗೆದುಕೊಂಡರು. ಇಬ್ಬರೂ ಅವರು ಬರುವ ಮೊದಲೇ ತಿಂಡಿ ತಿಂದು ಮುಗಿಸಿಕೊಂಡು ಹೊರ ಹೋಗಿದ್ದರು. ಆದ್ದರಿಂದ ಆಯುಷ್ಗೆ ಇಚ್ಛಾ ಕಾಣಸಿಗಲೇ ಇಲ್ಲ. ಆಯುಷ್ ಆ ಯುವತಿಯೊಂದಿಗೆ ತುಂಬಾ ಆತ್ಮೀಯವಾಗಿ ನಗುನಗುತ್ತಲೇ ಮಾತಾಡುತ್ತಿದ್ದ. ಅದನ್ನು ದೂರದಿಂದಲೇ ಗಮನಿಸಿದ್ದಳು ಇಚ್ಛಾ. ಅದು ಅವಳ ಮನಸ್ಸಿಗೆ ಇನ್ನಿಲ್ಲದಷ್ಟು ನೋವನ್ನು ಉಂಟು ಮಾಡಿತ್ತು. ಇದನ್ನು ಯಾರ ಬಳಿಯೂ ಹೇಳಿಕೊಳ್ಳಲಾಗುತ್ತಿಲ್ಲ ಇಚ್ಛಾಗೆ. ಅವಳ ಬಾಡಿದ ಮುಖ ನೋಡಿ ಅನ್ವಿತಾ ಕೇಳಿದಳು. ಯಾಕೆ? ಏನಾಗ್ತಿದೆ? ಬರುವಾಗ ತುಂಬಾ ಇಂಟ್ರೆಸ್ಟ್ ಇಂದ ಬಂದಿ. ಈಗ ಏನಾಯಿತು ನಿಂಗೆ? ಹುಷಾರಿಲ್ವಾ? ಗೆಳತಿಯ ಯಾವ ಪ್ರಶ್ನೆಗಳಿಗೂ ಉತ್ತರಿಸಲೇ ಇಲ್ಲ ಇಚ್ಛಾ. ಅಲ್ಲಿಂದ ಹೊರಡುತ್ತಲೇ ಗೆಳತಿಯ ಕೈಯಲ್ಲಿ ಗಾಡಿಯ ಕೀ ಕೊಟ್ಟು ಹೇಳಿದಳು. ಇವತ್ತ್ಯಾಕೋ ಗಾಡಿ ಓಡಿಸೋಕೆ ನಂಗೆ ಮೂಡಿಲ್ಲ. ಮತ್ತೇನಾದ್ರೂ ಹೆಚ್ಚು ಕಡಿಮೆ ಆಗೋ ಬದಲು ನೀನೇ ಗಾಡಿ ಓಡಿಸು. ಅದು ಹೇಗೆ ಮನೆ ತಲುಪಿದಳೋ ಇಚ್ಛಾ ಮನೆಗೆ ಬರುತ್ತಿದ್ದಂತೆಯೇ ಬೆಡ್ ಮೇಲೆ ಮಲಗಿ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಿದ್ದಳು. ಆಯುಷ್ ತನಗೆ ಮೋಸ ಮಾಡುತ್ತಿದ್ದಾನಾ? ಯಾಕೀ ರೀತಿ ಮಾಡುತ್ತಿದ್ದಾನೆ? ಹಾಗಾದರೆ ಆಯುಷ್ ಜೊತೆಗಿದ್ದ ಆ ಹುಡುಗಿ ಯಾರು? ಅವನಿಗೆ ಮೊದಲೇ ಒಬ್ಬಳು ಗರ್ಲ್ ಫ್ರೆಂಡ್ ಇದ್ದಳಾ? ಅಥವಾ ಈಗಿನ ಹೊಸ ಗೆಳತಿಯಾ? ಅವನು ಮದುವೆಯಾದರೆ ಅದು ಇಚ್ಛಾಳನ್ನೇ ಎಂದು ಅಷ್ಟು ದೃಢವಾಗಿ ಹೇಳುತ್ತಿದ್ದ. ಮತ್ತೆ ಇವಳಾರು? ಅವನಿಗೆ ಅಕ್ಕ ತಂಗಿ ಯಾರೂ ಇಲ್ಲ. ಮತ್ತೆ ಅವಳಾರು? ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.